ನರೇಂದ್ರ ಮೋದಿಯವರು ಜನತೆಗೆ ಚೊಂಬು ನೀಡಿದ್ದು ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಲೇವಡಿ ಮಾಡಿದ್ದಾರೆ. ಇಂದು ಗ್ಯಾರಂಟಿ ಯೋಜನೆಯಿಂದಾಗಿ ಬಿಜೆಪಿಯವರ ಮನೆಯಲ್ಲಿಯೂ ಬೆಳಕಾಗುತ್ತಿದೆ ಎಂಬುದನ್ನು ಅವರು ಅರಿತುಕೊಳ್ಳಬೇಕು ಎಂದು ಸಚಿವ ಮಧು ಬಂಗಾರಪ್ಪ ಕುಟುಕಿದರು. ಶಿವಮೊಗ್ಗ ಜಿಲ್ಲೆಯ ಸೊರಬ ಪಟ್ಟಣದಲ್ಲಿ ಗೀತಾ ಶಿವರಾಜ್ಕುಮಾರ್ ಪರ ರೋಡ್ ಶೋ ನಡೆಸಿ ಮಾತನಾಡಿದ ಅವರು, ಜನರ ಧ್ವನಿಯಾಗಬೇಕಿದ್ದವರು ಇಂದು ನಿಷ್ಕ್ರಿಯರಾಗಿದ್ದಾರೆ. 2009ರಲ್ಲಿ ಎಸ್ ಬಂಗಾರಪ್ಪನವರಿಗೆ ಆಗಿದ್ದು ಅನ್ಯಾಯದ ಸೋಲು. ಅವರ ಕೊನೆಗಾಲದಲ್ಲಿ ಅವರನ್ನು ಸೋಲಿಸಬಾರದಿತ್ತು. ಬಂಗಾರಪ್ಪ ತಮ್ಮನ್ನ ಜೊತೆಗೆ ಅಕ್ಕನನ್ನು ಲೋಕಸಭೆಗೆ ಕಳುಹಿಸಿಕೊಟ್ಟರೆ ಸಮಸ್ಯೆಗಳ ಪರವಾಗಿ ನಾವು ಧ್ವನಿ ಎತ್ತುತ್ತೇವೆ. ಗೀತಕ್ಕನವರು ರಾಜಕೀಯಕ್ಕಾಗಿ ಅಲ್ಲ, ಬಡವರ ಜನರ ಸೇವೆ ಮಾಡಲು ಮುಂದಾಗಿದ್ದಾರೆ. ಇಂಥವರ ಬಗ್ಗೆ ಹಗುರವಾಗಿ ಮಾತನಾಡುವವರಿಗೆ ತಕ್ಕ ಪಾಠ ಕಲಿಸಲು ಕ್ಷೇತ್ರದಿಂದ ಗೀತಾ ಶಿವರಾಜ್ಕುಮಾರ್ ಅವರನ್ನು ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಮನವಿ ಮಾಡಿದ್ರು.
ನರೇಂದ್ರ ಮೋದಿ ಅವರು ಏನ್ ಕೊಟ್ರು? ಚೊಂಬು. ಇವತ್ತು ಬಿಜೆಪಿಯವರು ನಮ್ಮ ಗ್ಯಾರಂಟಿನ 420 ಅಂತಾರೆ. ಇವತ್ತು ಬಿಜೆಪಿಯವರ ಮನೆಯಲ್ಲೂ ಕೂಡ ಏನಾದ್ರು ಬೆಳಕಾಗಿದೆ ಅಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯ ಅವರ ಫ್ರೀ ಕೊಟ್ಟಿರ್ತಕ್ಕಂಥದ್ದು. ಅವರಿಗೂ ಕೂಡ 2000 ರೂಪಾಯಿ ಬರ್ತಾ ಇದೆ ಅಂತ ಹೇಳಿದ್ರೆ ಅದು ನಮ್ಮ ಹಣ. ಇವತ್ತು ನಿನ್ನೆ ಹೇಳ್ತಾ ಇದ್ರು, ಬಹಳ ಹಗುರವಾಗಿ ಮಾತಾಡಿದ್ರು ಮಾಜಿ ಶಾಸಕರು. ಇಲ್ಲೆಲ್ಲ ಗೊತ್ತಾ, ಎಲ್ಲ ಇಲ್ಲೇ ಓಡಾಡ್ತಾ ಇದ್ದಂತೆ. ಯಾವನಾರು ನೋಡಿಲ್ಲ ನೀವು? ಆ?
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು ಹಾಗೂ ಅಪಾರ ಸಂಖ್ಯೆಯ ಕಾರ್ಯಕರ್ತರು ಉಪಸ್ಥಿತರಿದ್ದರು. Sandeep UL, 9 Live News, Soraba.